ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಿದ ನಂತರ ಗಂಡನ ಪಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಭೀಮನ ಅಮಾವಾಸ್ಯೆಯನ್ನು ಪ್ರತಿ ವರ್ಷವೂ ಶ್ರಾವಣ ಮಾಸ ಆರಂಭವಾಗುವ ಮುಂಚೆಯೇ ಈ ಭೀಮನ ಅಮಾವಾಸ್ಯೆಯ ದಿನ ಪಾದ ಪೂಜೆ ಮಾಡೋಕ್ಕಿಂತ ಮುಂಚೆಯೇ ಭೀಮೇಶ್ವರ ವ್ರತವನ್ನು ಮಾಡುವುದು ಬಹಳನೇ ಮುಖ್ಯ. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಿದ ನಂತರ ನಿಮ್ಮ ಪತಿಯ ಪಾದದ ಪೂಜೆಯನ್ನು ಕೂಡ ನೀವು ಮಾಡಬಹುದು. ಹೇಗೆ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಯಜಮಾನರ ಮನೆಗೆ ನೀವು ಕುಂಕುಮವನ್ನು ಇಡಬೇಕು. ನಂತರ ನೀವು ಕೂಡ ಅವ್ರ ಕೈಯಿಂದನೇ ಕುಂಕುಮವನ್ನು ಇಡಿಸ್ಕೊಳ್ಳಿ, ಹೂವನ್ನು ಮುಡ್ಕೊಳ್ಳಿ. ನಂತರ ನೀವು ವ್ರತದ ದಾರವನ್ನು ಕೈಗೆ ಕಟ್ಕೊಳ್ಬೇಕಾಗುತ್ತೆ. ವ್ರತದ ದಾರವನ್ನು ಮೊದಲೇ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡುವಾಗ ಎರಡು ಜೋಡಿ ಎರಡು ದಾರವನ್ನು ತಯಾರು ಮಾಡಿ ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಅನಂತರ ನೀವು ನಿಮ್ಮ ಯಜಮಾನ್ರ ಕೈಗೆ ಕಟ್ಟಬೇಕು. ಅನಂತರ ಅವ್ರ ಕೈಲಿ ನೀವು ಕೂಡ ಆ ದಾರವನ್ನು ಕಟ್ಟಿಸ್ಕೊಳ್ಬೇಕು. ಅನಂತರ ನೀವು ಪಾದಪೂಜೆಯನ್ನು ಮಾಡಬೇಕಾಗುತ್ತೆ. ಅಗಲವಾಗಿರುವ ತಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಪೂರ್ತಿಯಾಗಿ ಅವರ ಪಾದ ಕ್ಲೀನಾಗಿ ತಟ್ಟೆ ಒಳಗೆ ಕೂರಬೇಕು. ಅಂತಹ ತಟ್ಟೆಯನ್ನು ತಗೊಂಡು ಅವರ ಪಾದವನ್ನು ನೀಟಾಗಿ ಇಮ್ಮಡಿ ಸಮೇತ ಕಾಲನ್ನು ತೊಳೆಯಿರಿ. ಸುಮ್ಮನೆ ಕಾಲಿನ ಮುಂಭಾಗ ನೆನೆಯೋ ಹಾಗೆ ತೊಳೆಯೋದಲ್ಲ, ಪೂರ್ತಿ ಇಮ್ಮಡಿ ನೆನಿಬೇಕು. ಅನಂತರ ಆ ಪಾದಗಳಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನು ಇಡಿ. ಇವಾಗಲೇ ನಾನು ಜ್ಯೋತಿರ್ಭೀಮೇಶ್ವರ ವ್ರತ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಶಿವ ಪಾರ್ವತಿ ಹಾಗೆ ಎರಡು ಜೋಡಿ ದೀಪಗಳನ್ನು ಅರಿಶಿಣದ ಕೊಂಬನ್ನು ಕಟ್ಟಿ ಈ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಇವಾಗ ಪಾದಕ್ಕೆ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟಿದ್ದಾಯಿತು. ಇವಾಗ ಪಾದಗಳಿಗೂ ಪೂಜೆಯನ್ನು ಮಾಡಿದ್ದೀನಿ. ನಂತರ ಕರ್ಪೂರ ಆರತಿಯನ್ನು ಸಹ ಬೆಳಗಬೇಕಾಗುತ್ತೆ. ಈ ಭೀಮನ ಅಮಾವಾಸ್ಯೆ ವ್ರತವನ್ನು ಮದುವೆ ಆಗಿರೋರು ಹೆಣ್ಮಕ್ಳು ಪಾದ ಪೂಜೆಯನ್ನು ಮಾಡುವ ಮುಖಾಂತರ ಆಚರಣೆಯನ್ನು ಮಾಡ್ತಾರೆ. ಜೋಡಿ ದೀಪಗಳನ್ನಿಟ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಆಚರಣೆಯನ್ನು ಮಾಡ್ತಾರೆ. ಇನ್ನು ಮದುವೆ ಆಗದಿರೋಂತಹ ಹೆಣ್ಮಕ್ಳು ಎರಡು ಮಣ್ಣಿನಿಂದ ಮಾಡಿರುವಂತಹ ಗೊಂಬೆಗಳನ್ನು ಪೂಜೆಯನ್ನು ಮಾಡ್ತಾರೆ. ಅಥವಾ ಗುಂಡು ಕಲ್ಲಿಗೆ ಇದೇ ರೀತಿಯ ಅರಿಶಿಣದ ಕೊಂಬನ್ನು ಕಟ್ಟಿ ಒಳ್ಳೆಯ ಗಂಡ ಸಿಕ್ಕಲಿ ಅಂತ ಈ ವ್ರತ ಪೂಜೆಯನ್ನು ಮಾಡ್ತಾರೆ. ಪೂಜೆಯೆಲ್ಲ ಆಗಿದ ನಂತರ ನಿಮ್ಮ ಯಜಮಾನರ ಕೈಲಿ ಅಕ್ಷತೆಯನ್ನು ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದವನ್ನು ತಗೊಳ್ಳಿ. ಅನಂತರ ಅವರೇನಾರ ನಿಮಗೆ ಪ್ರೀತಿಯಿಂದ ಕೊಟ್ಟರೆ ಈಸ್ಕೊಳ್ಳಿ. ಏನಂದರೆ ದುಡ್ಡಾಗಿರ್ಬೋದು ಅಥವಾ ಏನಾದರೂ ಗಿಫ್ಟ್ ಆಗಿರ್ಬೋದು. ಒತ್ತಾಯಪೂರ್ವಕವಾಗಿ ಏನೋ ದುಡ್ಡು ಸಿಕ್ಕುತ್ತೆ ಅಥವಾ ಗಿಫ್ಟ್ ಸಿಕ್ಕುತ್ತೆ ಅನ್ನೋ ಕಾರಣಕ್ಕೆ ಪೂಜೆಯನ್ನು ಮಾಡಬೇಡಿ. ಪೂಜೆಯೆಲ್ಲ ಆಗಿದ ನಂತರ ಮನೇಲೇನಾದರೂ ಸಿಹಿ ಪದಾರ್ಥವನ್ನು ಮಾಡಿ ಅವ್ರಿಗೆ ತಿನ್ನಿಸಿ, ನೀವು ಕೂಡ ಅವ್ರ ಕೈಲಿ ತಿನ್ನಿಸ್ಕೊಳ್ಳಿ. ಸ್ವೀಟ್ ಆಗಿರ್ಬೋದು, ಅಂಗಡಿಲಿಂದ ತಂದಿರೋ ಮಿಠಾಯಿ ಆಗಿರ್ಬೋದು, ಇಲ್ಲ ಅಂದರೆ ಮನೇಲಿ ಮಾಡಿರೋದೇ ಆಗಿರ್ಬೋದು. ಎಲ್ಲ ಪೂಜೆ ಮುಗಿದ ಮೇಲೆ ದೃಷ್ಟಿ ಆರತಿಯನ್ನು ತೆಗಿಬೇಕು. ಒಂದು ತಟ್ಟೆಯಲ್ಲಿ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಸುಣ್ಣವನ್ನು ಹಾಕಿ, ಅರಿಶಿಣ ಮತ್ತು ಸುಣ್ಣವನ್ನು ಹಾಕಿ ಮಿಕ್ಸ್ ಮಾಡಿ ಕೆಂಪು ನೀರನ್ನು ಮಾಡಿಕೊಂಡು ಮೇಲೆ ಎರಡು ದೀಪವನ್ನು ಇಟ್ಟು ಆರತಿಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ದೇವರಿಗೆ ಮಾಡಿರುವಂಥ ಆರತಿಯನ್ನು ಮನುಷ್ಯರಿಗೆ ಮಾಡಬಾರ್ದು, ಹಾಗೆ ಮನುಷ್ಯರಿಗೆ ಮಾಡಿರುವಂಥ ಆರತಿಯನ್ನು ದೇವರಿಗೂ ಮಾಡಬಾರ್ದು. ದೇವರಿಗೆ ಮಾಡುವ ಆರತಿಗೆ ಅರಿಶಿಣ ಮತ್ತು ಕುಂಕುಮ ಹಾಕಿದ್ರೆ, ಮನುಷ್ಯರಿಗೆ ಮಾಡೋ ಆರತಿಗೆ ಅರಿಶಿಣ ಮತ್ತು ಸುಣ್ಣವನ್ನು ಹಾಕ್ತೀವಿ. 3 ಸಲ ಆರತಿಯನ್ನು ತೆಗೆದು ಹಾಗೆ ತಲೆಯಿಂದ ಕಾಲಿನವರೆಗೂ ನಿವಾಳಿಸಿ 3 ಸಲ. ನಂತರ ದೃಷ್ಟಿ ಬಟ್ಟನ್ನು ಗಂಡಸರಿಗೆ ಬಲಭಾಗದಲ್ಲಿ ಉಬ್ಬಿಗೆ ಇಡಬೇಕು. ನಂತರ ಆರತಿ ಮಾಡಿರುವ ನೀರನ್ನು ಮನೆ ಬಾಗಿಲಿಗೆ ಅಡ್ಡವಾಗಿ ಉಯ್ಬೇಕಾಗುತ್ತೆ. ಈ ರೀತಿಯಾಗಿ ಭೀಮನ ಅಮಾವಾಸ್ಯೆಯ ದಿನ ಪತಿಯ ಪಾದದ ಪೂಜೆಯನ್ನು ಮಾಡಿಕೊಳ್ಬೇಕಾಗುತ್ತೆ. ನಾನು ಮೊದಲೇ ಹೇಳಿದ ಹಾಗೆ ಇನ್ನು ಭೀಮನ ಅಮಾವಾಸ್ಯೆಯ ದಿನ ಪೂಜೆಗಿಂತನೂ ಕೂಡ ಮುಂಚಿತವಾಗಿ ಮುಖ್ಯವಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಅದೇ ಸಂಪ್ರದಾಯ ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಗಂಡನ ಪಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗಿಯೂ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.